ನಾವು ಈ ಟ್ರೆಕ್ ಸ್ಟಾರ್ಟ್ ಮಾಡಿದ್ದು ನಾರ್ಮಲಿ 4:30ಗೆ. ಅಲ್ಲಿಂದ ಬಿಟ್ಟು ಆಲ್ರೆಡಿ ಮೇಲ್ಗಡೆ ಬಂದಾಗಿದೆ. ಇಲ್ಲಿ ನೋಡಿ, ಫುಲ್ ಇಲ್ಲಿ ಇದೇನಿದೆ ಮೇಲ್ಗಡೆ ಒಂದು 50% ಬಂದಾಗಿದೆ. ಸೊ ನಾವು ಬಿಟ್ಟಿದ್ದು ಅಲ್ಲಿಂದ, ನಿಮಗೇನು ಕಾಣ್ತಿರ್ಬೇಕು, ಅಲ್ಲಿಂದ ಹೀಗೆ ಹೀಗೆ ಬಂದು ನಡ್ಕೊಂಡು ಈ ಕಡೆ ಮುಂದೆ ಬಂದು. ನಮಸ್ಕಾರ ಕರ್ನಾಟಕ ಮಂದಿ, ನಾನು ನಿಮ್ಮ ಅಮೋಘ್. ಇವತ್ತು ನಾನಿರೋದು ಒಂದು ಮಿಸ್ಟೀರಿಯಸ್ ಮತ್ತು ಅತ್ಯಂತ ಅಡ್ವೆಂಚರ್ಕರವಾದ ಟ್ರೆಕ್ನಲ್ಲಿ. ಆ ಟ್ರೆಕ್ ಬಂದ್ಬಿಟ್ಟು ಹರಿಶ್ಚಂದ್ರಗಢ. ಈ ಹರಿಶ್ಚಂದ್ರಗಢ ಅನ್ನೋದು ಮಹಾರಾಷ್ಟ್ರದ ಅಹಮದಾಬಾದ್ ನಗರನಲ್ಲಿದೆ. ಜೊತೆಗೆ ಪುಣೆ ಬಾರ್ಡರ್ ಮತ್ತು ಥಾನೆ ಕೂಡ, ಈ ಮೂರು ಜಿಲ್ಲೆಗಳ ಬಾರ್ಡರಲ್ಲಿ ಈ ಹರಿಶ್ಚಂದ್ರಗಢ ಇದೆ. ಇದು ತುಂಬಾ ಮೀಡಿಯಂ ಮಾಡ್ರೇಟ್ ಟ್ರೆಕ್ ಆಗಿದ್ರಿಂದ ಅಷ್ಟೇನು ಕಷ್ಟಕರವಾದದ್ದು ಅಲ್ಲ. ಅದು ಆದಿ ಪುರಾಣಗಳಲ್ಲಿ ಸ್ಕಂದ ಪುರಾಣ ಅದರಲ್ಲಿ ಮೆನ್ಷನ್ ಕೂಡ ಆಗಿದೆ. ಈ ಕೇದಾರೇಶ್ವರ ಅನ್ನೋದು ಒಂದು ಶಿವಲಿಂಗ. ಇದು ಯಾದವ್ ಕಾಲದಲ್ಲಿ ನಿರ್ಮಿಸಿದರೆಂದು ಪುರಾಣದಲ್ಲಿ ಉಲ್ಲೇಖವಾಗಿದೆ. ಜೊತೆಗೆ ಅಲ್ಲಿ ಒಂದು 5 ಫೀಟ್ದ ಶಿವಲಿಂಗ ಕೂಡ ಸ್ಥಾಪನೆ ಮಾಡಿದ್ದಾರೆ. ಅದನ್ನೆಲ್ಲ ನಾವು ಇವತ್ತು ಎಕ್ಸ್ಪ್ಲೋರ್ ಮಾಡೋಣ. ಜೊತೆಗೆ ನಿಮಗೂ ಕೂಡ ತೋರಿಸ್ತೀನಿ. ವಿಡಿಯೋ ಎಂಡ್ವರೆಗೂ ನೋಡಿ.
ನೀವೇನಾದ್ರೂ ಇಲ್ಲಿ ಟ್ರೆಕ್ಕಿಗೆ ಬರ್ತಿದ್ರೆ ಸೆಪ್ಟೆಂಬರ್ ಅಕ್ಟೋಬರ್ ಬಂದ್ರೆ ನಿಮಗೆ ತುಂಬಾ ಫುಲ್ ಗ್ರೀನರಿ ಕಾಣುತ್ತೆ. ಬಟ್ ಇವಾಗ ಗಿಡಗಳು ಮಾತ್ರ ಗ್ರೀನ್ ಆಗಿರೋದು, ಮಿಕ್ಕಿದ್ದು ಗ್ರಾಸ್ ಎಲ್ಲ ಡ್ರೈ ಆಗಿದೆ. ಸೊ ಅದಕ್ಕೆ ನೀವು ಪಾಸಿಬಿಲಿಟಿ ಅಂದ್ರೆ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಬಂದ್ರೆ ಒಳ್ಳೇದಿರುತ್ತೆ. ಟ್ರೆಕ್ ಬಂದ್ಬಿಟ್ಟು ನಾರ್ಮಲಿ ಒನ್ ಸೈಡೆಡ್ 7 ಕಿಲೋಮೀಟರ್ ಇದೆ. ಟೋಟಲ್ ಟೂ ವೇ ಸೈಡ್ ಅಂದ್ರೆ ಬಂದು ಹೋಗೋಕ್ಕೆ ನಿಮಗೆ 14ರಿಂದ 15 ಕಿಲೋಮೀಟರ್ ಇದೆ. ನೀವೇನಾದ್ರೂ ಇಲ್ಲಿ ಬರ್ತಿದ್ರೆ ಬರುವಾಗ ನೀರು ಜೊತೆಗೆ ಸ್ನ್ಯಾಕ್ಸ್ ಎಲ್ಲ ಇಟ್ಕೊಂಡು ಬರ್ಬೇಕಾಗುತ್ತೆ. ಹಾಗೆ ಬಂದ್ರೆ ಆಗಲ್ಲ. ಜೊತೆಗೆ ಒಂದ್ ಜೊತೆ ಒಳ್ಳೆ ಇರೋ ಶೂಸ್ ಕೂಡ ನಿಮಗೆ ಬೇಕಾಗುತ್ತೆ. ಇದು ನೋಡಿ ಹೇಗಿದೆ ಅಂತ, ಚೆನ್ನಾಗಿದೆ ಗುರು, ಏನ್ ಸಖತ್ತಾಗಿದೆ ವ್ಯೂ. ನಿಮಗೆ ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಕಾಣ್ತಿಲ್ಲ, ಬಟ್ ನೋಡಕ್ ಮಾತ್ರ ವಾವ್. ಮೇನ್ಲಿ ಈ ಟ್ರೆಕ್ ಬಂದ್ಬಿಟ್ಟು 3 ರೂಟ್ ಇಂದ ಆಗುತ್ತೆ. ಒಂದು ಪಚ್ನೈ, ಇನ್ನೊಂದು ಖೀರೇಶ್ವರ್ ಮತ್ತು ಇನ್ನೊಂದು ಆಗುತ್ತೆ ನಳಚಿ ವಾಟ್ ಅಂತ. ಅತ್ಯಂತ ಕಷ್ಟಕರವಾದ ರೂಟ್ ಅಂದ್ರೆ ಅದು ನಳಚಿ ವಾಟ್. ಅದಕ್ಕಿಂತ ಸ್ವಲ್ಪ ಈಸಿ ಅಂದ್ರೆ ಖೀರೇಶ್ವರ್. ಆಮೇಲೆ ಇದು ನಾವು ಹೋಗ್ತಿರೋದು ಪಚ್ನೈ ರೂಟ್. ಇದು ಈಸಿ ಟು ಮಾಡ್ರೇಟ್ ಟ್ರೆಕ್ ಆಗಿದ್ರಿಂದ ಎಲ್ಲರೂ ಹೋಗ್ಬೋದು. ಇದು ಅತ್ಯಂತ ಕಠಿಣ ಏನಲ್ಲ, ಈಸಿ ಟು ಮಾಡ್ರೇಟ್ ಟ್ರೆಕ್. ಅದರಲ್ಲಿ ನಳಚಿ what root ಏನಿದೆ ಅದು ತುಂಬಾ ಕಷ್ಟಕರವಾದ ರೂಟ್ ಕೂಡ ಹೌದು. ಇಲ್ಲಿವರೆಗೂ ಬಂದ್ಮೇಲೆ ವ್ಯೂ ನೋಡಿ ಹೇಗಿದೆ, ಸೂಪರ್ ಆಗಿದೆ. ಇಲ್ಲಿ ಬಂದ್ಮೇಲೆ ಸಿಗುವಂತ ವ್ಯೂ ಇದು. ಗುರು ಯಾವ ಲೆವೆಲ್ ಇದೆ ಅಂದ್ರೆ ಸೂಪರ್ ಆಗಿದೆ.
ಮೇಲ್ಗಡೆ ಬಂದ ಮೇಲೆ ಈ ತರ ನೋಡಕ್ ಸಿಗುತ್ತೆ ನಿಮಗೆ. ಇಲ್ಲಿ ಹಿಂದ್ಗಡೆ ಎಲ್ಲ ನೋಡ್ಬೋದು, ತಿನ್ನಕ್ಕೆಲ್ಲ ಇದೆ. ಬಟ್ ನಾನು ಬೇರೆ ಭೈರವಗಢ ಫೋರ್ಟ್ ಎಲ್ಲ ಮಾಡಿದಾಗ ಅಲ್ಲಿ ಮೇಲ್ಗಡೆ ಹೋದಾಗ ತಿನ್ನಕ್ಕಾಗ್ಲಿ, ನೀರಿನ ಬಾಟಲ್ ಆಗ್ಲಿ, ಯಾವುದೇ ತರದ ವಸ್ತು ಇರ್ಲಿಲ್ಲ, ಸಿಗ್ತಾನೂ ಇರ್ಲಿಲ್ಲ. ಬಟ್ ಫಾರ್ಚುನೇಟ್ಲಿ ಇಲ್ಲಿ ಸಿಗುತ್ತೆ. ಏನಾದ್ರೂ ನೀವು ತಿನ್ನಕ್ ತರದೇ ಹೋದಾಗ ನಿಮ್ಗೆ ಮೇಲ್ಗಡೆ ಬಂದ್ಮೇಲೆ ಎಲ್ಲ ಸಿಗುತ್ತೆ. ಅದ್ರ ಬಗ್ಗೆ ಜಾಸ್ತಿ ವರಿ ಏನಿಲ್ಲ. ಹರಿಶ್ಚಂದ್ರ ಗಢ್ ಅನ್ನೋದು ಇದು ಸುಮಾರು ರಾಜಮನೆತನಗಳನ್ನು ಆಳಿರ್ತಕ್ಕಂಥ ಗಢ್ ಇದಾಗಿದ್ದು, ಮೊದಲು ಕಾಲ್ಚುರಿ ರಾಜನ ಇದನ್ನ ಇಲ್ಲಿ ನಿರ್ಮಾಣ ಮಾಡ್ತಾನೆ. ಅದು ಆದ್ಮೇಲೆ ಯಾದವರು, ಅದು ಆದ್ಮೇಲೆ ಮೊಘಲರು, ಜೊತೆಗೆ ಮರಾಠರು 1747ರಲ್ಲಿ ಈ ಗಡನ್ನ ಅವ್ರ ಕಡೆಗೆ ತಗೊಳ್ತಾರೆ. ಅದು ಆದ್ಮೇಲೆ ಬ್ರಿಟಿಷರು 1818ರಲ್ಲಿ ಮರಾಠರಿಂದ ಈ ಫೋರ್ಟ್ ಅನ್ನ ವಶಪಡಿಸಿಕೊಳ್ತಾರೆ. ಈ ಫೋರ್ಟ್ ನ ಮಿಸ್ಟ್ರಿ ಏನಂದ್ರೆ, ಸುಮಾರು ವರ್ಷಗಳ ಹಳೆ ಕಾಲದ ಟೆಂಪಲ್ ನೋಡಕ್ ಇಲ್ಲಿ ಸಿಗ್ತದೆ. ಎಷ್ಟೋ ಮೊಘಲರು ಬಂದ್ರು, ಬ್ರಿಟಿಷರು ಬಂದ್ರು, ಇವರೆಲ್ಲ ಈ ಟೆಂಪಲ್ ಅನ್ನ ಒಡೆದು ಹಾಕಕ್ಕೆ ಟ್ರೈ ಮಾಡಿದ್ರು, ಬಟ್ ಅದು ಆಗ್ಲೇ ಇಲ್ಲ. ಯಾಕಂದ್ರೆ ಈ ಟೆಂಪಲ್ ಬಂದ್ಬಿಟ್ಟು ಯಾವುದೇ ಬೈಂಡಿಂಗ್ ಮಟೀರಿಯಲ್ ಯೂಸ್ ಮಾಡಿಲ್ಲ, ಯಾವುದೇ ಸಿಮೆಂಟ್ ಸುಣ್ಣ ಆಗ್ಲಿ ಯಾವುದೇ ಯೂಸ್ ಮಾಡಿಲ್ಲ. ಬರೀ ಕಲ್ಲಿನಿಂದ ಕೆತ್ತನೆ ಮಾಡಿ ಜೊತೆಗೆ ಕಲ್ಲಿನಿಂದ ಜೋಡಣೆ ಮಾಡಿರುವಂತ ಈ ಟೆಂಪಲ್ ಇಲ್ಲಿವರೆಗೂ ನೋಡಕ್ ಸಿಗುತ್ತೆ. ಕಲ್ಲಿಂದಾನೇ ಕನ್ಸ್ಟ್ರಕ್ಷನ್ ಮಾಡಿರುವಂತ ಈ ಟೆಂಪಲ್ ಇಲ್ಲಿ ನಿಮ್ಗೆ ನೋಡಕ್ ಸಿಗುತ್ತೆ. ಕೇದಾರೇಶ್ವರ ಟೆಂಪಲ್ ನೋಡಿದ ಮೇಲೆ ನಮ್ಗೆ ನೆಕ್ಸ್ಟ್ ಸಿಗೋದು ಶಿವಲಿಂಗ. ಆ ಶಿವಲಿಂಗದ ಎತ್ತರ ಬಂದ್ಬಿಟ್ಟು 5 ಫೀಟ್ ಇದೆ. ಆ ಶಿವಲಿಂಗ ಸ್ಥಾಪನೆ ಮಾಡಿದಾಗ ಅದು 7ನೇ ಶತಮಾನದ ಶಿವಲಿಂಗ ಅಂತ ಉಲ್ಲೇಖದಲ್ಲಿದೆ. ಜೊತೆಗೆ ಅದರ ಸುತ್ತಲೂ 4 ಕಂಬಗಳಿದೆ. ಆ ಕಂಬಗಳು ಒಂದೊಂದು ಯುಗವನ್ನು ಸೂಚಿಸುತ್ತದೆ. ಅದರಲ್ಲಿ 3 ಕಂಬಗಳು ಆಲ್ರೆಡಿ ಬಿದ್ದಾಗಿದೆ. ಜೊತೆಗೆ ಒಂದು ಕಂಬ ಮಾತ್ರ ಬಾಕಿ ಇದೆ. ಆ ಒಂದೊಂದು ಕಂಬಗಳು ಒಂದೊಂದು ಯುಗವನ್ನು ಸೂಚಿಸುತ್ತದೆ. ಒಂದು ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ ಮತ್ತು ಕಲಿಯುಗ. ಆ 4 ಕಂಬಗಳಲ್ಲಿ ಒಂದು ಕಂಬ ಮಾತ್ರ ಉಳಿದಿದೆ, ಅದೇ ಕಲಿಯುಗದ ಕಂಬು. ಅದು ಬಿದ್ರೆ ಇದು ಜಗತ್ತು ಪ್ರಳಯ ಆಗುತ್ತೆ ಅಂತ ಜನರಲ್ಲಿ ನಂಬಿಕೆ ಇದೆ.
ಕೇವ್ಸ್ ಎಲ್ಲ ನೋಡಕ್ ಸಿಗುತ್ತೆ ನಿಮ್ಗೆ. ಮೊದಲೆಲ್ಲ ಇದರಲ್ಲಿ ಸೈನಿಕ ವಿಶ್ರಾಂತಿ ಸ್ಥಳವಾಗಿತ್ತು. ಹಾಗೂ ಜೊತೆಗೆ ಇಲ್ಲೆಲ್ಲ ಇದು ಗಣಪ, ಜೊತೆಗೆ ಇಲ್ಲೆಲ್ಲ ಮೊದಲಿನ ಕಾಲದಲ್ಲಿ ಸೈನಿಕರು ಇರುವಂತ ಪ್ಲೇಸ್ ಕೂಡ. ನೋಡಿ, ಇದು ಕೇವ್ಸ್ ಮಾಡಿದ್ದಾರೆ, ಅಂದ್ರೆ ಕಲ್ಲಿನಲ್ಲಿ ಕಟ್ ಮಾಡಿ ಇರಕಂತೆ ಮಾಡಿರುವಂತ ಪ್ಲೇಸ್ ಇದು. ಸೊ ಜೊತೆಗೆ ಅವಾಗಿನ ಕಾಲದ ಜನರು ನಂಬುವಂತ ನಮ್ಮ ಗಣಪತಿಯನ್ನು ಇಲ್ಲಿ ನಿರ್ಮಿಸಿದ್ದಾರೆ. ತುಂಬಾ ಗುಪ್ತ ಪ್ಲೇಸ್ ಅಂತಾನೆ ಹೇಳ್ಬೋದು. ಇಲ್ಲಿ ಜನ ಇದ್ದಾರೆ ಅಥವಾ ಸೈನಿಕ ಇದ್ದಾರಂತೆ ಯಾರಿಗೂ ಗೊತ್ತಾಗೋದು ತುಂಬಾ ಕಷ್ಟಕರ. ಯಾಕಂದ್ರೆ ಮೇಲ್ಗಡೆ ಎಲ್ಲ ಗುಡ್ಡ ಇದೆ, ಒಳಗಡೆ ಕೇವ್ಸ್ ಕಟ್ ಮಾಡಿದ್ದಾರೆ, ಅದು ಕಲ್ಲಿನಲ್ಲಿ. ತುಂಬಾ ಸ್ಟ್ರಾಂಗ್ ಆಗಿರುವಂತ ಈ ಸ್ಟ್ರಕ್ಚರ್ ಇನ್ನು ಬೀಳದಿರ್ಲಿ, ಒಂದಿಷ್ಟು ಕೂಡ ಹಾಳಾಗಿಲ್ಲ. ಬೋ ಬೋ ಏನ್ ಜನ ಗುರು, ನೋಡಿ ಎಷ್ಟೊಂದ್ ಜನ ಇದ್ದಾರೆ. ಇವರೆಲ್ಲ ನಮ್ಕಿಂತ ಮುಂಚೆ ಬೆಳಗ್ಗೆ ಬಂದವರು, ಬಂದು ಇವಾಗ ವಾಪಸ್ ಹೋಗ್ತಿದ್ದಾರೆ. ನಾವು ಇನ್ನು ಹೋಗ್ಬೇಕು ಮೇಲೆ. ಈ ತರದ ಗಿಡಗಳು ನೋಡೋಕ್ ಸಿಗುತ್ತೆ ಇಲ್ಲಿ. ಇದು ನೋಡಿ, ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತ ಗಿಡಗಳು ನಿಮ್ಗೆ ಇಲ್ಲಿ ನೋಡಕ್ ಸಿಗುತ್ತೆ. ಇದು ಬಂದ್ಬಿಟ್ಟು ರ್ಯಾಪ್ಲಿಂಗ್ ಮಾಡೋದು. ಇದು ಲಾಸ್ಟ್ ಎಂಡ್ ಪಾಯಿಂಟ್ ಕೊಂಕಣ್ ಕಡ ಅಂತ ಹೇಳಿ. ಇಲ್ಲಿಂದ ಕೆಳಗಡೆ ಡೈರೆಕ್ಟ್ ಬೀಳುವಂತದ್ದು. ಸೊ ಈ ಟ್ರೆಕ್ ನ, ಈ ಪ್ಲೇಸ್ ಬಂದ್ಬಿಟ್ಟು ಈ ಟ್ರೆಕ್ ನ ಕೊನೆಯ ಪಾಯಿಂಟ್ ನೋಡಿ ಹೇಗಿದೆ. ತುಂಬಾ ವಾವ್ ಅನ್ನೋ ಪ್ಲೇಸ್ ಕೂಡ ಹೌದು. ಯಾಕಂದ್ರೆ ಈ ಸಹ್ಯಾದ್ರಿ ರೇಂಜ್ ಅಲ್ಲಿ ಬರುವಂತ ಪ್ಲೇಸ್ ಇದು. ಇದು ಈ ರೇಂಜ್ ಅಲ್ಲಿ ನಂದು ಎರಡನೇ ಟ್ರೆಕ್. ಒಂದು ಭೈರವಗಡ ಆಗಿದೆ, ಇದು ಲಾಸ್ಟ್ ಪ್ಲೇಸ್ ಬಂದು ಕೊಂಕನ್ ಘಾಟ್. ನನ್ನ ಈ ಬ್ಲಾಗ್ ನ ಇಲ್ಲಿಗೆ ಮುಗಿಸ್ತಿದ್ದೀನಿ. ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಇಲ್ಲಿ ಯಾರಾದ್ರೂ ಬರೋರು ಇದ್ರೆ ನಿಮ್ ಫ್ರೆಂಡ್ಸ್ಗೆ ವಿಡಿಯೋ ಶೇರ್ ಮಾಡಿ ಹೇಳ್ತಾ.